ರಾಮಡಿಕೆ ಎಲ್ಲಿ ಸಿಗ್ತದೆ ಅಂತ ಹಿಂದೆಲ್ಲ ನರ್ಸರಿ ಇರ್ಲಿಲ್ಲ, ಈಗಾದ್ರೂ ನರ್ಸರಿ ಮಾಡ್ತಾ ಇದ್ದಾರೆ, ನರ್ಸರಿಯಲ್ಲೂ ಸಿಗಲ್ಲ. ಹಿಂದೆ ನೀವು ಸಾಕಷ್ಟು ಈ ಹಳೆಯ ತಲೆಮಾರಿನವರು ಜನರು ಕತೆ ಹೇಳ್ತಿರ್ತಾರೆ. ಸೊ ಒಂದಿಷ್ಟು ಕುಟುಂಬಗಳಿದ್ವು, ಆ ಕುಟುಂಬದ ಹತ್ರ ಹೋದಾಗ ಅವರು ಈ ರಾಮಡಿಕೆಯನ್ನು ಕೊಡ್ತಾ ಇದ್ರಂತ. ಈಗ ಉದಾಹರಣೆಗೆ ನೀವು ತೀರ್ಥಹಳ್ಳಿಗೆ ಹೋದ್ರೆ ಅಲ್ಲಿ ಬೀಸುಮನೆತನ ಅಂತ ಇವತ್ತು ಬಹಳ ಪ್ರಸಿದ್ಧಿ ಪಡೆದಿದೆ. ಸೊ ಅಲ್ಲಿಗೆ ಹೋಗಿ ಅವರು ಆ ಬೀಸುಮನೆತನದಿಂದ ಈ ರಾಮಡಿಕೆಯನ್ನು ತಗೊಂಡ್ ಬಂದು ತಮ್ಮ ತೋಟದಲ್ಲಿ ನಡ್ತಾ ಇದ್ರಂತ. ಆಮೇಲೆ ಜೈನರು ಈ ಅಡಿಕೆ ತೋಟಕ್ಕೆ ರಾಮ ಅಡಿಕೆಗೆ ಬಹಳ ಪ್ರಾತಿನಿಧ್ಯ ಕೊಡ್ತಾ ಇದ್ರು. ಉದಾಹರಣೆಗೆ 13ನೇ ಶತಮಾನದಲ್ಲಿ ನಿಮಗೆ ಆ ಕುಮಟಾ ಹತ್ರ ಒಬ್ಬ ಅಡಿಕೆ ವ್ಯಾಪಾರಿ, ಅವನು ಶಾಸನದಲ್ಲಿ ಬರ್ಕೊಂಡಿದ್ದಾನೆ, ಅಡಿಕೆ ವ್ಯಾಪಾರದಿಂದ ಅವನಿಗೆ ಏಳಿಗೆ ಆಗಿದ್ದಕ್ಕೆ ಅಲ್ಲೊಂದು ಬಸದಿ ಕಟ್ಟಿ ಒಂದು ದೇವಾಲಯ ಕಟ್ತಾನೆ. ಅಂದ್ರೆ ಅಡಿಕೆ ಅನ್ನೋದು ನಮ್ಮಲ್ಲಿ ಸಾಕಷ್ಟು ಶತಮಾನಗಳ ಹಿಂದಿನಿಂದನೇ ಇದೆ. ಅಂದ್ರೆ 10, 12, 12ನೇ ಶತಮಾನದಲ್ಲಿ ಶಾಸನಗಳು ಸಿಗ್ತವೆ. ಹಾಗಾಗಿ ಅಡಿಕೆ ಇರ್ಬೋದು, ವೀಳ್ಯದೆಲೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಇವೆಲ್ಲವೂ ಸಹ ಅವಿನಾಭಾವ ಸಂಬಂಧ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಅಡಿಕೆ ತೋಟಗಳ ಬಗ್ಗೆ ಬಹಳ ಮಾತಾಡ್ತೀವಿ. ಆದ್ರೆ ರಾಮ ಅಡಿಕೆ ಅಂದ್ರೆ ಒಂದಿಷ್ಟು ಒಂದ್ ಎಕರೆಗೆ ಒಂದು ಕನಿಷ್ಠ ಒಂದು ರಾಮ ಅಡಿಕೆ ಇರಬೇಕು ಅಂತ ನಾವು ಆ ಏನು ಹಿಂದಿನ ತಲೆಮಾರಿನವ್ರು ನಮ್ಗೆ ಹೇಳ್ತಾ ಇದ್ರು, ಅದನ್ನ ಮರ್ತು ಬಿಟ್ಟಿದ್ವಿ. ಅಟ್ಲೀಸ್ಟ್ ಇಂದಾರು ನಾವು ಈ ತರ ಅಡಿಕೆ, ರಾಮ ಅಡಿಕೆನ ನಾವು ಮಧ್ಯದಲ್ಲಿ ಬೆಳೆಸಿದ್ರೆ ಒಳ್ಳೇದು ಅಂತೇಳಿ. ಪರಾಗಸ್ಪರ್ಶಕ್ಕಿರ್ಬೋದು, ಜೇನಿಗಿರ್ಬೋದು, ಎಲ್ಲದಕ್ಕೂ ಒಳ್ಳೇದಾಗ್ತದೆ. ಆ ಪರಿಸರ ಸಮತೋಲನವನ್ನು ಅದು ಕಾಪಾಡ್ಕೊಳ್ತದೆ ಅಂತೇಳಿ.